ಎಲ್ಲರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾಳೆ ಆಚರಣೆ ಮಾಡಬೇಕಾಗಿರುವಂತಹ pradoshapooje ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಿದ್ದೀನಿ. ಯಾಕಂದರೆ ನಾಳೆ ದ್ವಾದಶಿ ಪಾರಣೆಯನ್ನು ಮಾಡ್ಕೊಂಡಿರ್ತೀರ, ಆದರೆ ಬಹಳಷ್ಟು ಜನ ಪ್ರದೋಷ ಪೂಜೆಯನ್ನು ಮಾಡಬೇಕು ಅಂತ ಅಂದ್ಕೊಂಡಿರೋರು ನಾಳೆನೇ ಪ್ರದೋಷ ಪೂಜೆಯನ್ನು ಕೂಡ ಮಾಡ್ಕೊಳ್ಬೇಕಾಗತ್ತೆ. ಯಾಕಂದರೆ ದ್ವಾದಶಿ ನಮಗೆ ಅಲ್ಪ ಸಮಯದವರೆಗೆ ಅಂದರೆ 8:20 ಒಳಗೆ ನಾವು ಪಾರಣೆಯನ್ನು ಕೂಡ ಮುಗಿಸ್ಕೊಳ್ಬೇಕಾಗತ್ತೆ. ಹಾಗಾಗಿ ನಂತರ ನಮಗೆ ತ್ರಯೋದಶಿ ತಿಥಿ ಪ್ರಾರಂಭ ಆಗೋದ್ರಿಂದ ನಾಳೆ ನಾವು ಶನಿ ತ್ರಯೋದಶಿ ಅಂದರೆ ಯಾರೆಲ್ಲ ಪ್ರದೋಷ ಪೂಜೆಯನ್ನು ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ ಅವರು ನಾಳೆನೇ ಆಚರಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಪ್ರದೋಷ ಪೂಜೆಯ ಸಮಯ ಏನಿದೆ, ಹಾಗೆ ತ್ರಯೋದಶಿ ತಿಥಿ ಸಮಯ ಏನು, ಸರಳವಾಗಿ ಯಾವ ರೀತಿ ಪೂಜೆಯನ್ನು ಮಾಡ್ಕೊಳ್ಳೋದು, ಈ ಎಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಸಾಮಾನ್ಯವಾಗಿ ಯಾರೆಲ್ಲ ಪ್ರದೋಷ ವ್ರತವನ್ನು ಆಚರಣೆಯನ್ನು ಮಾಡ್ತೀರಾ ಅವರಿಗೆ ಈ ಪ್ರದೋಷದ ಮಹತ್ವವು ಗೊತ್ತೇ ಇರುತ್ತೆ. ಯಾರು ಹೊಸದಾಗಿ ಈ ವಿಡಿಯೋನ ನೋಡ್ತಿದ್ದೀರಾ ಅವ್ರಿಗೆ ಅನುಕೂಲ ಆಗಲಿ ಅಂತ ಈ ಮಾಹಿತಿಯನ್ನು ತಿಳಿಸ್ಕೊಡ್ತಿದ್ದೀನಿ. pradoshapooje ಅಂತಂದರೆ ಶಿವನಿಗೆ ಅತ್ಯಂತ ಪ್ರಿಯವಾಗಿರುವಂಥ ಈ ಒಂದು ಸಮಯ ಅಂದರೆ ತ್ರಯೋದಶಿ ಎಂದು ಸೂರ್ಯಾಸ್ತಕ್ಕೂ 90 ನಿಮಿಷದ ಮುಂಚೆ ಹಾಗೆ ಸೂರ್ಯಾಸ್ತದ ನಂತರ ಒಂದು 90 ನಿಮಿಷದ ಅವಧಿ ಏನಿರುತ್ತೆ ಈ ಒಂದು ಸಮಯವನ್ನು ಪ್ರದೋಷ ಸಮಯ ಅಂತ ಹೇಳಲಾಗುತ್ತೆ. ಹಾಗಾಗಿ ಈ ಒಂದು ಪ್ರದೋಷ ಸಮಯದಲ್ಲಿ ನಾವು ಶಿವನ ಪೂಜೆಯನ್ನು ಮಾಡೋದ್ರಿಂದ ಬಹಳಷ್ಟು ಲಾಭವನ್ನು ನಾವು ಪಡೆದುಕೊಳ್ಬೋದು. ಯಾರೆಲ್ಲ ದೀರ್ಘಕಾಲದ ಅನಾರೋಗ್ಯದ ಸಮಸ್ಯೆಯನ್ನು ಎದುರಿಸ್ತಿರ್ತಾರೆ, ಹಾಗೆ ಆರೋಗ್ಯದಲ್ಲಿ ಚೇತರಿಕೆ ಕಾಣಬೇಕು ಅಂತನ್ನೋರು, ಅಥವಾ ವ್ಯಾಪಾರದಲ್ಲಿ ಅಭಿವೃದ್ಧಿ ಅಥವಾ ಹಣಕಾಸು ತೊಂದರೆ ನಿವಾರಣೆ ಆಗೋಕ್ಕೆ, ಹಾಗೆ ಇದರ ಜೊತೆ ಯಾರಿಗೆಲ್ಲ ಒಂದು ಶನಿ ಸಾಡೆ ಸಾತಿ ಅಥವಾ ಶನಿ ದೋಷ ಇದೆ ಅಂತ ಜಾತಕದಲ್ಲಿ ಹೇಳ್ತಾರೆ, ಅವರು ಕೂಡ ಈ ಒಂದು ಪ್ರದೋಷ ಸಮಯದಲ್ಲಿ ಶಿವನನ್ನ ಆರಾಧನೆಯನ್ನು ಮಾಡೋದ್ರಿಂದ ಈ ಎಲ್ಲ ತೊಂದರೆಗಳು ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಪ್ರತಿ ತ್ರಯೋದಶಿಯಲ್ಲೂ ಕೂಡ ಪ್ರದೋಷದ ಸಮಯದಲ್ಲಿ ನಾವು ಶಿವನ ಪೂಜೆಯನ್ನು ಹೆಚ್ಚಾಗಿ ಮಾಡಬೇಕಾಗತ್ತೆ. ಇನ್ನು ಯಾವ ರೀತಿ ಒಂದು ಪೂಜೆಯನ್ನು ಮಾಡ್ಕೊಳ್ಬೇಕು ಮತ್ತು ಈ ಬಾರಿ ವಿಶೇಷ ಅಂತಂದರೆ ಕಳೆದ ಬಾರಿನೂ ಕೂಡ ನಮಗೆ ಶನಿವಾರ ಪ್ರದೋಷ ಇತ್ತು. ಯಾಕಂದರೆ ನಮಗೆ ಸೋಮವಾರ ಮತ್ತು ಶನಿವಾರ pradoshapooje ಬಂದರೆ ಅಂದರೆ pradoshavrata ನಮಗೆ ಸಿಕ್ಕಿದ್ರೆ ಬಹಳನೇ ವಿಶೇಷ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ನಮಗೆ ಕಳೆದ ಬಾರಿನೂ ಕೂಡ ಶನಿವಾರನೇ ತ್ರಯೋದಶಿ ಹಾಗೆ ಶನಿ ಪ್ರದೋಷದ ಒಂದು ಆಚರಣೆ ಮಾಡುವಂಥ ಒಂದು ಅವಕಾಶ ಸಿಕ್ಕಿತ್ತು. ಈ ಬಾರಿನೂ ಕೂಡ ಅಂದರೆ ನಾವು ನಾಳೆ ಆಚರಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಜನವರಿ 11ನೇ ತಾರೀಕು ಶನಿವಾರ ಶನಿ ತ್ರಯೋದಶಿ ಅಂದರೆ ಶನಿ ಪ್ರದೋಷ ವ್ರತದ ಆಚರಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಹಾಗಿದ್ರೆ ಶನಿ ತ್ರಯೋದಶಿ ತಿಥಿ ಮತ್ತು ಸಮಯವನ್ನು ನೋಡೋಣ. ನಮಗೆ ತ್ರಯೋದಶಿ ತಿಥಿ ಪ್ರಾರಂಭ ಆಗೋದು ಜನವರಿ 11ನೇ ತಾರೀಕು ಬೆಳಗ್ಗೆ 8:21 ಪ್ರಾರಂಭ ಆಗುತ್ತೆ. ಹಾಗೆ ಇವತ್ತು ಯಾರೆಲ್ಲ ಏಕಾದಶಿ ಆಚರಣೆಯನ್ನು ಮಾಡಿರ್ತೀರಾ, ನೀವು ನಾಳೆ ಬೆಳಗ್ಗೆ 8:20 ಒಳಗೆ ಪಾರಣೆಯನ್ನು ಕೂಡ ಮಾಡ್ಕೊಳ್ಬೇಕಾಗತ್ತೆ. ಇನ್ನು ತ್ರಯೋದಶಿ ತಿಥಿ ಮುಕ್ತಾಯ ಆಗೋದು ನಮಗೆ ಜನವರಿ 12ನೇ ತಾರೀಕು ಬೆಳಗ್ಗೆ 6:34 ನಮಗೆ ತ್ರಯೋದಶಿ ತಿಥಿ ಮುಕ್ತಾಯ ಆಗುತ್ತೆ. ಹಾಗಾಗಿ ನಾವು ತ್ರಯೋದಶಿ ಅಥವಾ ಶನಿ ತ್ರಯೋದಶಿ ವ್ರತದ ಏನು ಆಚರಣೆಯನ್ನು ಮಾಡಬೇಕು, ನಾವು ಅದನ್ನು ಜನವರಿ 11ನೇ ತಾರೀಕೆ ಆಚರಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಪ್ರದೋಷ ಪೂಜೆಯ ಸಮಯ ಏನು, ಮುಹೂರ್ತ ಏನಿದೆ ಅಂತ ನೋಡಿದಾಗ ನಾವು ಯಾವಾಗಲೂ ಕೂಡ ಅಷ್ಟೇ ಸೂರ್ಯಾಸ್ತದ 90 ನಿಮಿಷ ಮುಂಚೆ ಹಾಗೆ 90 ನಿಮಿಷ ನಂತರದ ಅವಧಿ ಏನಿದೆ ಇದನ್ನು ಪ್ರದೋಷ ಸಮಯ ಅಂತ ಹೇಳ್ತೀವಿ. ಹಾಗಾಗಿ ನಾಳೆ ಜನವರಿ 11ನೇ ತಾರೀಕು ಶನಿವಾರ ಸಂಜೆ 4:45 ಪ್ರದೋಷದ ಕಾಲ ಪ್ರಾರಂಭ ಆಗುತ್ತೆ. ಹಾಗೆ ಸಂಜೆ 7:45 ನಮಗೆ ಪ್ರದೋಷ ಪೂಜೆಯ ಸಮಯ ಏನಿದೆ ಅದು ಮುಕ್ತಾಯ ಆಗುತ್ತೆ. ನಾವು ಈ ಒಂದು ಸಮಯದಲ್ಲಿ ಶಿವನ ಪೂಜೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ಯಾವ ರೀತಿ ಮನೆಯಲ್ಲಿ ಪೂಜೆಯನ್ನು ಮಾಡ್ಕೊಳ್ಳೋದು ಅಂದರೆ, ಸರಳವಾಗಿ ನೀವು ಶಿವಲಿಂಗ ಇದ್ದರೆ ಶಿವನಿಗೆ ಅಭಿಷೇಕವನ್ನು ಕೂಡ ಮಾಡ್ಕೊಳ್ಬಹುದು, ಅಥವಾ ಶಿವನ ಫೋಟೋ ಇದ್ದರೂ ಕೂಡ ನೀವು ಅದಕ್ಕೂ ಕೂಡ ಪೂಜೆಯನ್ನು ಮಾಡ್ಕೊಳ್ಬಹುದು. ವಿಶೇಷವಾಗಿ ತುಂಬೆ ಹೂವನ್ನು ಅರ್ಪಣೆಯನ್ನು ಮಾಡ್ಬೋದು, ಹಾಗೆ ಎಕ್ಕದ ಹೂವನ್ನು ಕೂಡ ಅರ್ಪಣೆಯನ್ನು ಮಾಡ್ಕೊಳ್ಬೋದು. ಇನ್ನು ನಾಳೆ ವಿಶೇಷ ಅಂದರೆ ಶನಿವಾರ ಇರೋದ್ರಿಂದ ಶನಿದೇವರಿಗೆ ಬಹಳ ಪ್ರೀತಿಯಾಗಿ ನೀಲಿ ಹೂವನ್ನು ನೀವು ಶಿವನ ದೇವಸ್ಥಾನಕ್ಕೂ ಕೂಡ ಕೊಡ್ಬೋದು, ಅಥವಾ ನೀಲಿ ಹೂವನ್ನು ಶಿವನ ಪೂಜೆಗೂ ಕೂಡ ಬಳಸ್ಕೊಳ್ಬೋದು. ಹಾಗೆ ಶನಿವಾರ ಇರೋದ್ರಿಂದ ನಾಳೆ ದಿನ ಮನೆಯಲ್ಲಿ ಅಂದರೆ ಶಿವನ ಪೂಜೆಗೆ ಎಳ್ಳೆಣ್ಣೆಯ ದೀಪವನ್ನು ಕೂಡ ಮನೆಯಲ್ಲಿ ಹಚ್ಚಬಹುದು. ಹಾಗೆ ಶಿವನ ದೇವಸ್ಥಾನಕ್ಕೆ ನೀವು ಎಳ್ಳೆಣ್ಣೆಯನ್ನು ಕೂಡ ದಾನವಾಗಿ ಕೂಡ ಕೊಡಬಹುದು. ಇನ್ನು ನಾನು ಹಿಂದಿನ ವಿಡಿಯೋದಲ್ಲೇ ಈಗಾಗಲೇ ಪ್ರದೋಷದ ಮಹತ್ವ ಮತ್ತು ಪೂಜೆ ವಿಧಾನ ಎಲ್ಲವನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಆ ವಿಡಿಯೋ ನೀವೇನಾದರೂ ನೋಡಬೇಕು ಅಂತಂದರೆ ಈ ವಿಡಿಯೋ ಕೊನೆಯಲ್ಲಿ ಅದರ ಮಾಹಿತಿ ಬರುತ್ತೆ. ಹಾಗೆ ಈಗ ನೋಡ್ತಿರುವಂಥ ವಿಡಿಯೋ ಮೇಲೆ ಲಿಂಕ್ ಬರುತ್ತೆ, ನೀವು ಅದನ್ನು ಕ್ಲಿಕ್ ಮಾಡಿ ನೋಡಬಹುದು. ಇನ್ನು ಪ್ರದೋಷ ಪೂಜೆ ಅಂದರೆ ಶಿವನಿಗೆ ಅಭಿಷೇಕ ಪ್ರಿಯ ಅಂತ ಹೇಳಲಾಗುತ್ತೆ. ಹಾಗಾಗಿ ನೀವು ದೇವಸ್ಥಾನಗಳಿಗೆ ಆ ಒಂದು ಸಮಯದಲ್ಲಿ ಹಾಲು ಅಥವಾ ಮೊಸರು ಅಂದರೆ ಅಭಿಷೇಕಕ್ಕೆ ಅಗತ್ಯವಿರುವಂಥ ಜೇನುತುಪ್ಪ, ಹಾಲು, ಮೊಸರು, ಅರಿಶಿನ, ಕುಂಕುಮ, ಗಂಧ ಅಥವಾ ಭಸ್ಮ ಎಲ್ಲವನ್ನು ಕೂಡ ತೆಗೆದುಕೊಂಡೋಗಿ ನಿಮ್ಮ ಕೈಲಿ ಏನಾಗುತ್ತೆ ಆ ವಸ್ತುವನ್ನು ದಾನವಾಗೂ ಕೂಡ ಕೊಟ್ಟು ಬರ್ಬೋದು. ಹಾಗೆ ವಿಶೇಷ ಅಂದರೆ ತುಂಬೆ ಹೂವು, ಹಾಗೆ ನೀಲಿ ಬಣ್ಣದ ಹೂವು, ಜೊತೆಗೆ ಎಳ್ಳೆಣ್ಣೆ. ಇನ್ನು ಅಭಿಷೇಕಕ್ಕೆ ಅಂದರೆ ನಿಮ್ಮ ಯಥಾಶಕ್ತಿ ಹಾಲು, ಮೊಸರು, ಜೇನುತುಪ್ಪ, ತುಪ್ಪ, ಹಾಗೆ ಸಕ್ಕರೆ ಮತ್ತು ಹಣ್ಣುಗಳನ್ನು ಕೂಡ ನೀವು ಕೊಡಬಹುದು. ಹಾಗೆ ಕಬ್ಬಿನ ರಸವನ್ನು ಕೂಡ ಕೊಡಬಹುದು. ಒಟ್ಟಿನಲ್ಲಿ ನಿಮ್ಮ ಯಥಾಶಕ್ತಿ ಶಿವನ ಅಭಿಷೇಕಕ್ಕೆ ಏನಾಗುತ್ತೆ, ಈಗ ಬಹಳಷ್ಟು ಜನರಿಗೆ ಮನೆಯಲ್ಲಿ ಶಿವಲಿಂಗ ಇರೋಲ್ಲ ಅಥವಾ ಶಿವನಿಗೆ ಅಭಿಷೇಕವನ್ನು ಮಾಡೋಕ್ಕೆ ನಮಗೆ ಗೊತ್ತಾಗಲಿಲ್ಲ ಅಂತನ್ನೋರು ಬೇಕಿದ್ರೆ ನಿಮ್ಮ ಕೈಲಿ ಏನಾಗುತ್ತೆ ಅದನ್ನು ಅಭಿಷೇಕಕ್ಕೆ ತೆಗೆದುಕೊಂಡೋಗಿ ನೀವು ಕೊಟ್ಟು ಆ ಶಿವನ ದರ್ಶನವನ್ನು ಕೂಡ ಮಾಡಿಕೊಂಡು, ಅಂದರೆ ಅಭಿಷೇಕವನ್ನು ಮಾಡ್ತಾರೆ. ಪ್ರದೋಷ ಸಮಯದಲ್ಲಿ ಎಲ್ಲರಿಗೂ ಕೂಡ ದರ್ಶನ ಇರುತ್ತೆ. ನಿಮ್ಮ ಮನೆ ಹತ್ರ ಇರುವಂಥ ಶಿವನ ದೇವಸ್ಥಾನಗಳಿಗೆ ಹೋಗಿ ಅಭಿಷೇಕವನ್ನು ಕೂಡ ನೀವು ನೋಡಬಹುದು. ಇನ್ನು ಬಹಳಷ್ಟು ಜನ ತ್ರಯೋದಶಿ ವ್ರತ ಅಂದರೆ ಪ್ರದೋಷದ ಒಂದು ವ್ರತಕ್ಕಾಗಿ ಉಪವಾಸದ ಒಂದು ಆಚರಣೆಯನ್ನು ಕೂಡ ಮಾಡ್ತಾರೆ. ಹಾಗಾಗಿ ಈಗ ನೀವು ದ್ವಾದಶಿ ಅಂದರೆ ಏಕಾದಶಿ ಆಚರಣೆಯನ್ನು ಮಾಡಿ ಬೆಳಗ್ಗೆ ಪಾರಣೆಯನ್ನು ಅಂದರೆ ಊಟವನ್ನು ಮಾಡಿರ್ತೀರ. ಹಾಗಾಗಿ ಸಂಜೆ ವೇಳೆ ಅಂದರೆ ಮಧ್ಯಾಹ್ನದ ವೇಳೆ ಮತ್ತು ಸಂಜೆ ವೇಳೆ ನೀವು ಬೇಕಿದ್ರೆ ಉಪವಾಸವನ್ನು ಇರ್ತೀವಿ ಅಂತಂದರೆ ಪುನಃ ಹಾಲು ಹಣ್ಣನ್ನು ತೆಗೆದುಕೊಂಡು ಇರಬೇಕಾಗತ್ತೆ. ಹಾಗೆ ದ್ವಾದಶಿಯಂದು ನಾವು ಯಾವಾಗಲೂ ಕೂಡ ರಾತ್ರಿ ಹೊತ್ತು ಅನ್ನವನ್ನು ತಿನ್ನೋ ಹಾಗಿಲ್ಲ, ಯಾಕಂದರೆ ಬೆಳಗ್ಗೆ ಊಟವನ್ನು ಮಾಡಿರ್ತೀವಿ, ರಾತ್ರಿ ವೇಳೆ ತಿಂಡಿಯನ್ನು ತೆಗೆದುಕೊಳ್ಬೇಕಾಗತ್ತೆ. ಹಾಗಾಗಿ ಯಾರೆಲ್ಲ ಒಂದು ತ್ರಯೋದಶಿ ಅಥವಾ ಪ್ರದೋಷ ಪೂಜೆಯನ್ನು ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ, ಉಪವಾಸವನ್ನು ಈ ರೀತಿಯಲ್ಲಿ ಮಾಡ್ಕೊಳ್ಬೋದು. ಅಂದರೆ ಬೆಳಗ್ಗೆ ದ್ವಾದಶಿಯಂದು ಪಾರಣೆಯನ್ನು ಮಾಡ್ಕೊಂಡಿರ್ತೀರ, ಒಂದು ಊಟವನ್ನು ಮಾಡಿರ್ತೀರ, ಇನ್ನು ಉಳಿದಂಥ ಎರಡು ಊಟವನ್ನು ನೀವೇನು ಮಾಡಬೇಕು, ಆ ಊಟವನ್ನು ಮಾಡಬೇಡಿ, ಬದಲಾಗಿ ತಿಂಡಿಯ ರೂಪದಲ್ಲಿ ತೆಗೆದುಕೊಳ್ಬೋದು. ಇನ್ನು ಶಿವನಿಗೆ ನೀವು ಮನೆಯಲ್ಲಿ ಪೂಜೆಯನ್ನು ಮಾಡ್ಕೊಳ್ಬೇಕು ಅಂದರೆ ಶಿವನಿಗೂ ಕೂಡ ಅಷ್ಟೇ ಬಿಳಿ ಗಂಧದ ಗೆಜ್ಜೆ ವಸ್ತ್ರವನ್ನು ಏರಿಸ್ಕೊಳ್ಬೋದು. ಹಾಗೆ ಭಸ್ಮದ ಅರ್ಚನೆಯನ್ನು ಮಾಡಿದ್ರೆ ಬಹಳ ಪ್ರೀತಿ ಶಿವನಿಗೆ. ಹಾಗಾಗಿ ಶಿವ ಅಷ್ಟೋತ್ತರವನ್ನು ಕೂಡ ಈ ವಿಡಿಯೋ ಕೆಳಗೆ ಹಾಕಿರ್ತೀನಿ, ನೀವು ಅಷ್ಟೋತ್ತರವನ್ನು ನೋಡಿ. ಯಾರು ಮನೆಯಲ್ಲಿ ಅಷ್ಟೋತ್ತರವನ್ನು ಶಿವನ ಪೂಜೆಯನ್ನು ಮಾಡ್ಕೊಳ್ತೀರಾ ಅವರು ಭಸ್ಮದಲ್ಲಿ ಅರ್ಚನೆಯನ್ನು ಮಾಡಿಕೊಂಡ್ರೆ ಬಹಳ ಉತ್ತಮ. ಇನ್ನು ಪ್ರದೋಷದ ಸಮಯದಲ್ಲಿ ನೀವೇನಾದರೂ ಶಿವನಿಗೆ ದೀಪಾರಾಧನೆಗಳನ್ನು ಮಾಡ್ಕೊಳ್ಳೋರಿದ್ರೆ ನಾಳೆ ದಿನ ಎಳ್ಳೆಣ್ಣೆಯ ದೀಪಾರಾಧನೆಯನ್ನು ಕೂಡ ಮಾಡಬಹುದು, ಅಥವಾ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಜೊತೆಗೆ ತೆಂಗಿನಕಾಯಿಯ ದೀಪಾರಾಧನೆಯನ್ನು ಕೂಡ ಮಾಡ್ಕೊಳ್ಬಹುದಾಗಿದೆ. ಅಥವಾ ನೀವು ದೀಪಾರಾಧನೆ ಏನು ಮಾಡೋಕ್ಕೆ ಆಗಲಿಲ್ಲ ಅಂದರೂ ಕೂಡ ನೀವು ಆ ಎಳ್ಳೆಣ್ಣೆಯನ್ನು ತೆಗೆದುಕೊಂಡೋಗಿ ದಾನವಾಗೂ ಕೂಡ ಕೊಟ್ಟು ಬರ್ಬೋದು. ಇನ್ನು ಮನೆಯಲ್ಲಿ ಯಾರೆಲ್ಲ ಪೂಜೆಯನ್ನು ಮಾಡ್ಕೊಳ್ತೀರಾ ತಪ್ಪದೇ ಎಳ್ಳೆಣ್ಣೆಯ ದೀಪವನ್ನು ಹಚ್ಚಿ ಅಥವಾ ತೆಂಗಿನ ಎಣ್ಣೆಯ ದೀಪವನ್ನು ಕೂಡ ನೀವು ಹಚ್ಚಬಹುದು. ನಂತರ ಶಿವನ ಸ್ತೋತ್ರ ಮತ್ತು ಮಂತ್ರ ಪಠಣೆಗೆ ವಿಚಾರಕ್ಕೆ ಬಂದರೆ ಸಾಧ್ಯ ಆದಷ್ಟು ಎಲ್ಲರೂ ಕೂಡ ಸರಳವಾಗಿ ಪಂಚಾಕ್ಷರಿ ಮಂತ್ರವನ್ನು ಪಠಣೆಯನ್ನು ಮಾಡಿದ್ರೆ ಬಹಳ ಒಳ್ಳೆಯದು. ಯಾಕಂದರೆ ಮಹಾಮೃತ್ಯುಂಜಯ ಮಂತ್ರವನ್ನು ಉಚ್ಚಾರಣೆಯನ್ನು ಮಾಡೋಕ್ಕೂ ಬರಬೇಕು, ಹಾಗೆ ಏರಿಳಿತಗಳನ್ನು ನೋಡಿಕೊಂಡು ನಾವು ಒಂದು ಪ್ರೊನೌನ್ಸೇಷನ್ ಆಗಿರ್ಬೋದು ಅಥವಾ ಒಂದು ಉಚ್ಚಾರಣೆಯನ್ನು ನಾವು ಮಾಡ್ಕೊಳ್ಬೇಕಾಗುತ್ತೆ. ಹಾಗಾಗಿ ಎಲ್ಲರೂ ಕೂಡ ಸರಳವಾಗಿ ಹೇಳುವಂಥ ಪಂಚಾಕ್ಷರಿ ಮಂತ್ರವನ್ನು ಹೇಳ್ಕೊಳ್ಳಿ ಅಥವಾ ಶಿವತಾಂಡವ ಸ್ತೋತ್ರವನ್ನು ಕೂಡ ನೀವು ಹೇಳ್ಕೊಳ್ಬೋದು. ಇನ್ನು ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಶಿವನ ಪರಮ ಭಕ್ತನಾದಂಥ ರಾವಣ ರಚಿಸಿರುವಂಥ ಶಿವತಾಂಡವ ಸ್ತೋತ್ರ ಪ್ರದೋಷದ ಸಮಯದಲ್ಲೇ ಹೇಳಬೇಕು. ಅಂದರೆ ಆ ಸಮಯದಲ್ಲಿ ಹೇಳಿದ್ರೆ ಬಹಳ ವಿಶೇಷ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಯಾರೆಲ್ಲ ಶಿವತಾಂಡವ ಸ್ತೋತ್ರವನ್ನು ಹೇಳ್ಕೊಳ್ತೀವಿ ಅನ್ನೋರು ನೀವು ಆ ಸ್ತೋತ್ರವನ್ನು ಕೂಡ ಹೇಳ್ಕೊಳ್ಬಹುದು. ಇನ್ನು ಶನಿ ತ್ರಯೋದಶಿ ವ್ರತ ಅಥವಾ ಶನಿ ಪ್ರದೋಷದ ಬಗ್ಗೆ ನಾನು ಈಗಾಗಲೇ ನಿಮಗೆ ತಿಳಿಸಿರೋದ್ರಿಂದ ಶನಿದೇವರ ಪ್ರೀತಿಗಾಗಿ, ಯಾಕಂದರೆ ಶನಿದೇವರಿಗೆ ಶಿವ ಅಂದರೆ ಬಹಳ ಅಚ್ಚುಮೆಚ್ಚು ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಯಾರೆಲ್ಲ ಶನಿದೇವರಿಂದ ಏನಾದರೂ ತೊಂದರೆಗಳನ್ನು ಅಥವಾ ಒಂದು ಮಂದಗತಿ, ನಿಮ್ಮ ಕೆಲಸ ಕಾರ್ಯಗಳು ಏನೇ ಒಂದು ಚಟುವಟಿಕೆ ಆಗಿರ್ಬೋದು ಎಲ್ಲವೂ ನಿಧಾನಗತಿಯಲ್ಲಿ ಸಾಗ್ತಿದೆ ಅಥವಾ ಬಹಳಷ್ಟು ಅಡೆತಡೆಗಳಿದೆ ಅಂತನ್ನೋರು ಈ ಒಂದು ಪ್ರದೋಷ ಸಮಯದಲ್ಲಿ ತಪ್ಪದೇ ಶಿವನ ದರ್ಶನ ಅಥವಾ ಶಿವನ ಪೂಜೆಯನ್ನು ಮಾಡೋದ್ರಿಂದ ಎಲ್ಲ ದೋಷಗಳು ಅಥವಾ ಯಾವುದೇ ಒಂದು ಅಡೆತಡೆಗಳಿದ್ರೂ ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳಲಾಗುತ್ತೆ. ಶನಿವಾರ ಮತ್ತು ಸೋಮವಾರ ಬಿದ್ದರೆ ಬಹಳನೇ ವಿಶೇಷ ಪ್ರದೋಷ. ಹಾಗಾಗಿ ತಪ್ಪದೇ ಈ ಒಂದು ಶನಿ ತ್ರಯೋದಶಿ ಅಥವಾ ಶನಿ ಪ್ರದೋಷ ಪೂಜೆಯಲ್ಲಿ ಎಲ್ಲರೂ ಕೂಡ ಶಿವನ ದರ್ಶನವನ್ನು ಮಾಡಿ. ಅಂದರೆ ಸಮಯವನ್ನು ನಾನು ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ, ಆ ಸಮಯದಲ್ಲಿ ಶಿವನ ದರ್ಶನವನ್ನು ಮಾಡಿ. ಅಥವಾ ನಿಮಗೆ ಆ ಸಮಯದಲ್ಲಿ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡೋಕ್ಕೆ ಆಗಲಿಲ್ಲ ಅಂದ್ರೂ ಕೂಡ ಆ ಸಮಯದಲ್ಲಿ ನೀವು ಶಿವನ ಮಂತ್ರಗಳನ್ನು ಕೂಡ ಪಠಣೆಯನ್ನು ಮಾಡ್ಕೊಳ್ಬೋದು. ಈ ಪ್ರಕಾರವಾಗಿ ನಾಳೆ ದಿನ ತಪ್ಪದೆ ಎಲ್ಲರೂ ಕೂಡ ಶನಿ ತ್ರಯೋದಶಿ ಆಚರಣೆಯನ್ನು ಮಾಡ್ಕೊಳ್ಳಿ.
ಹಾಗಿದ್ರೆ ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ಈ ಒಂದು ಮಾಹಿತಿಯಲ್ಲಿ ಬೇರೆ ಏನಾದರೂ ಪ್ರಶ್ನೆಗಳಿದ್ದರೆ ಕಮೆಂಟ್ ಮಾಡ್ಬೋದು. ಹಾಗಿದ್ರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.